ಏ ಸುಂದ್ರಿ.
ಹತ್ತ ಬಾರ ಹೀರೋ ತೋರಿಸತ ನಹಿಂಗಲಂಡ, ಹತ್ತ ಬಾರ ಹೀರೋ ತೋರಿಸತ ನಹಿಂಗಲಂಡ. ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳ ಮಾಂಡ, ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳ ಮಂಡ. ಹತ್ತ ಬಾರ ಹೀರೋ ಹತ್ತ ಬಾರ ಹೀರೋ ತೋರಿಸತ ನಹಿಂಗಲಂಡ. ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳ ಮಂಡ, ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳ ಮಂಡ.
ಅಲ್ಲ, ಗುರ್ತಿಲ್ಲ ಪರಿಚಯ ಇಲ್ಲ, ಬಂದ್ ಹತ್ತಿ ಬಿಡುದನ್ನ ಹತ್ತಿ ಅಂದ ತಕ್ಷಣ ಏನ್ ಎಬಸ್ಬೇಕ?
ಎಬಸ್ ಎಬಸ್.
ಒಂದ ತಿಂಡಿ ಎಲ್ಲ ಮತ್ತ ಯಾವ್ದಾರ ಒಂದು ಮಸ್ತ್ ಹುಡುಗಿ ಸಿಕ್ಕಳಂತ ಬಂದ್ ಹತ್ತ ಬಿಡುದನ.
ನಾಯ ನಾಯೆಲ್ಲ ಹತ್ತಿನ ಬಿಡು ತಿಂಡಿ ಹತ್ತಿಸ್ಕೊಂಡಕಿ ನಿಂದು
ನಾ ಏನಾರ ಕರದ್ನೆ ನಿನ್ನ ಹತ್ತ ಬಾ ಅಂತಂದ್.
ಸೊನ್ನೆ ಮಾಡಿಲ್ಲೋ
ನಾನ್ ಏ ಇಲ್ಲ, ನಾ ಸೈಡ್ ಸರಿ ಅಂದಿನಿ. ನೀ ಯಾಕೆ ಬಂದ್ ಹತ್ತಿದ್ಯಪ್ಪ?
ನೀ ನಂದು ಇರ್ವಲ್ದಾಗ ಬಿಡ್, ನೀ ಹಿಂಗ್ ಮಾಡಿದೆ.
ತಿಂಡಿ ಅದಿಲ್ಲ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳಾನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನಮ್ಮ ಅತ್ತಿ ಮಗ ಚೇರ್ನಾಗ
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂತರದಾಗ ಬಂದು ಬಡಲಿಲ್ಲ ಅವಮಾನ.
ಬ್ಯಾಡ ಬ್ಯಾಡ,
ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಹರದ ಹೋಗತಿರ್ತಾವ ನಿನ್ನ ಒಗತಾನ. ಅಂತ ನನ್ನ ಗೆಳೆಯ ಕೈ ಮುಗಿದ ಹೇಳ್ಯಾನ, ಕಟ್ಟುವ ಚಪ್ಪಾಲ ಅರೆತಂತ ಬಟ್ಟೆ ನಿನಗಂದರ ಗುರುತ ನಿನ್ನ ಮೈಗೆ ಮೊದಲು ಹೋಗೋಣ ಮುಟ್ಟು. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂತರದಾಗ ಬಂದು ಬಡಲಿಲ್ಲ ಅವಮಾನ.
ಬರೋದು ಈಗ ಬಂದಿನಿ ಬ್ಯಾಡ ಅಂತ ಬಿಟ್ಟು ಬಿಟ್ಟೆ ನನ್ನ. ಲೇ ಏನಿದ್ರು ಗೆಚ್ಚಿಗಲಿಗಲಿ ಎಬಸ್ಲಿ ಅಪ್ಪ.
ಬಿಸಿನೀರ್ ಅದಾವೆ.
ನಡು ನಡುವೂರಾಗ ಕಡದರ ಕಡಿಲಿ ಬರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಯಾನು ತಿಳಿದಂಗ ಹಗರಿಲ್ಲ, ಏ ನಿಮ್ಮ ಅಪ್ಪ ನಾನಲ್ಲ.
ಹಾ ನಿಮ್ಮಪ್ಪ ನಾನಲ್ಲ, ಯಾರ ಅಂಜಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ. ಮಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗಾಗಲಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಚಿಲ್ಲರ್ ಅದಾವನ್ರಿ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂತಿಲ್ಲದ ಮಣಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮಣಿಯಾಗ.
ಹೋಗು ಮಾಮ, ಅದು ಹಂಗಲ್ಲ. ನಾ ಎಬಸ್ಲೆ
ಇಲ್ಲಿ ತಾನೆ ಬಸ್, ಇಲ್ಲಿ ತಾನೆ ಬಸ್.
ಬ್ಯಾನ್
ಲೇ ಬಾಲಿ ಇಲ್ಲಿ, ಲೇ ಬಾಯ್ಲಿ.
ಭಾಳ ಚಂದ ಅದಿರ ಮತ್ತ.
ಹೆಣ್ಮಕ್ಳು ಇಟ್ಕೊಳ್ಳೋ ಬಟ್ಟನ್ನ ನೀ ಯಾಕೆ ಹಾಕೊಂಡಿದ್ದಿ? ಏ ಪುಷ್ಪಾವತಿ,
ಪುಷ್ಪ ತಲೆಯಾಣ ಕೂದ್ಲ ಖಾಲಿ ಆಗಾಕತ್ತಾವ ಬರ್ಬರ್ತ, ಕ್ಲಿಪ್ ಹಾಕ್ಲಾರ್ದ ಇನ್ನೇನ
ಅಲ್ಲ ಅಲ್ಲ, ನಾ ಈಗ ಒಂದ್ ಎರಡು ವರ್ಷದಿಂದ ಬಂದಿದ್ದಲ್ಲ, ಅವಾಗೂ ಹಿಂಗ ಇದ್ದೀನಿ.
ಆಗು ಪುಷ್ಪ.
ಅವಾಗ ಒಂಥರ ಇದ್ದಿ, ಈಗ ಒಂಥರ ಆಗೈತಲ್ಲ.
ಆಗ ಪುಷ್ಪ ಒಣ್ಣ, ಈಗ ಪುಷ್ಪ ಟೂ.
ಅವ ತಡಿ, ಅವಾಗ ಬಂದಾಗ ಯಾರು ಜೊಟ್ಲ ಹಾಕೊಂಡ್ ಬಂದಿದ್ದಿ, ಈಗೇನ್ಲೇ ಬಟನ್ ಹಾಕೊಂಡ್ ಬಂದಿಯಲ್ಲ.
ಆಗ ಬಂದಾಗೂ ಬಾವು ಗಣ್ಸಿ, ಆಗ ಬಂದಾಗೂ ಬಾವು ಗಣ್ಸಿನಿ, ಈಗಾರು ಅಣಸತ್ತನ.
ಬೋಚಲಿ
ಯಾರನ್ನ
ನಿಂದರಾಗ್ಲಿಲ್ಲ ನಂದರಾಗ್ಲಿ
ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಬಾ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಬಾ ಬಾ, ಶೆಡ್ಡಿಗೆ ಬಾ.
ಬೋಚಲಿಂಗಿ
ಇದು ಆಡಲಕ್ಕಾಗಲ್ಲು ಗಲ್ಲು ಗೆಜ್ಜೆ ಕಟ್ಟೇನಿ, ಲಕ್ಷ ಸೋಪ್ ಹೋಗಿ ಜಳಕ ಮಾಡಿ ಜಸ್ಟ್ ಬಂದೇನಿ. ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ.
ಬಂದ ಬಿಡ.
ಬ್ಯಾನ್
ವಲ್ಯಪ್ಪ,
ಭಾಗ್ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಮಮ್ಮ ಮಾಣಿ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬೋಚಲಿಂಗಿ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಶೆಡ್ಡಿಗೆ
ಅದು ಮುಂದೆ ಇಲ್ಲ ಅಲ್ಲೇ ಅಟ್ಟ ಕಟ್ಟ ಅನ್ನೋದು.
ಶೆಡ್ಡಿಗೆ ಬಾ,
ವಲ್ಯಪ್ಪ,
ಗೊಂಜಾಳ ಅದಾವೇನ್ರಿ?
ಶೆಡ್ಡಿಗೆ ಬಾ, ಇಲ್ಲ ದಾದನ ಹೊಲಕರ ಬಾ.
ಬೇರೆ ಬೇರೆ ಜಾಗ ಹೇಳ.
ಬ್ಯಾಡ, ಇನ್ನೆಲ್ಲ ಅವಘಡ ಜಾಗ ಅದಾವ.
ನಾ ರೆಡಿನ, ನೀ ಎಲ್ಲಿ ನಿಂತಿಲ್ಲ.
ನೀ ಹೇಳ, ನಾ ಹೋಗಿ ಹಸಿರು ಮಾಡಿ ಹಸಿರು ಮಾಡಿ ಜಾಗ ಮತ್ತೊಬ್ಬ ಹೋಗಿ ಕೂತ್ ಬಿಟ್ಟಿರ್ತಾನ.
ಹಾ,
ಅಂತ ಮಂದಿ ಮರಿಗುದ್ದಿದ
ನೀವರ ಏನು ಸುದ್ದಿ ಅದ್ರಪ್ಪ ಗಂಡಸರು? ನಿಮ್ದು ಮನಸ್ಸು ಅನ್ನೋದು ಅಗಸಿ ಬಾಗ್ಲಿರ್ತೈತಿ, ಯಾರು ಬೇಕಾರ ಬಂದು ಹೋಗ್ಬೋದು.
ಅಲ್ಲಲೇ
ಅಂದ್ರೆ ಯಾವ ಗಾಡಿ ಬಂದ್ರು ಹೋಗ್ಬೋದ. ಆದ್ರೆ ಹೆಂಗಸರ ಮನಸ್ಸು ಹಂಗಲ್ಲ, ರೇಲ್ವೆ ಹಳ್ಳಿ ಇದ್ದಂಗ, ಒಂದ ಕಡೆ ಎಲ್ಲಿಲ್ಲ ಸರ್ದಾಡಂಗೆ ಅಲ್ಲದ.
ಇಲ್ಲ ಇಲ್ಲ, ನಾನು ಪೂಸ್ತನಗಪ್ಪ ಬಂದಿಟ್ಟ.
ಹಾ, ನೀನ ಪೂಚಪ್ಪ.
ಅಲ್ಲ, ಹುಡುಗರು ಏನೆಲ್ಲ ಮಾಡಿದ್ರ, ತಾಜ್ ಮಹಲ್ ಕಟ್ಟಿದ್ರ.
ಏನ್ ಮಾಡಿದ್ರು? ಅದ ಅದ
ನೀವು ಗಂಡ ಮಕ್ಕಳಿಗೆ ಒಂದು ಸಂಡಾಸ್ ಪಾಯ್ಕಂಡ್ರಿ ಕಟ್ಟಿಸ್ಕೊಡ್ರಿ ನೋಡ್, ಅಟ್ರ ಮಾಡ್ರಿ.
ಹಂಗಲ್ಲ ಬೇಡ. ಹೆಣ್ಮಕ್ಳಿಗೆ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ಹೆಣ್ಮಕ್ಳು ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್.
ನಾಯಕೇನ ನಾವೆಲ್ಲ ಹೆಣ್ಮಕ್ಳು ಕೂಡಿ ಸಿದ್ದಪ್ಪಾಜಿಗೆ ಹೇಳಿ ಇವನೊಂದು ಟಿಕೆಟ್ ಫ್ರೀ ಮಾಡ್ಸೇನು.
ಓಹೋ, ನೀವು ಸಣ್ಣ ಮಕ್ಳು ಅದ್ರಾಗ ಸ್ಟ್ರಾಂಗ್ ಅಲ್ಲಿ ನೀವು.
ಅವು ಮತ್ತೆ ಎದ್ರಾಗ ಹೇ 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 ಇದು ಇದು ಏನ್ಲ ಇದು?
ಇದ್ರಾಗ ಅಷ್ಟೇ ನೀವು. ಬಸಣ್ಣಿ ಬಾ.
ಇದು ಹೊಸಾದ್ ಕೇಳ್ದನ್ ಬಿಡು, ಇದನ್ನ ಕೇಳೇ ಅಲ್ಲ ನಾನು. ಇದು ಹೊಸಣ್ಣಿ ಬಾ ಅಲ್ಲ, ಶೆಟ್ಟಿಗೆ ಬಾ ಅದ.
ಹಾ ಬ್ಯಾಡ.
ಅದಲ್ಲ, ನಾ ಹಾಡ್ತೀನಿ ಕೇಳೀಗ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಹಿಡದೈತಿ ಜಂಗ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಹಿಡದೈತಿ ಜಂಗ. ನೀ ಅತ್ತ ಇರಬೇಕ ಪ್ರೀತ್ಯಾಗ ನೀನ, ಇಲ್ಲಂದ್ರ ಬಿಟ್ಟ ಹೋಗತೀನಿ ನಾನ. ನಿನ್ನ ಪ್ರೀತಿ ಮಾಡಾಕ ಬಂದ ಕಾರಣ ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಆಸೆ ಈಡೇರಿಸು ಬಾ ನನ್ನ ರಾಜ. ಓ ನನ್ನ ರಾಜ, ಓ. ಹಂಗ್ಯಾಕ್ ಮಾಡ್ತಿಲ್ಲ ಹೆಂಗ್ಸರ ಕಂಡಿ ಇಲ್ಲ.
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎತ್ತ ಸಾಕಿಳು ಸಾ.
ನೀ ಒಂದ್ ಹೇಳ, ಹೊಳ್ಳ ಮಳೆ ಎಬಸು ಹೇಳು ಸನ್ಬೇಡ ನಮಗ. ಮಲ್ಲ ತಂಡ ಸಾಯಕತ್ತ ಹೊಯ್ಕೊಳಕತ್ತಿ, ಮೂಗ್ನ್ಯಾಗ ಸಿಮ್ಲಿ ಇಳಿಯಾಕತ್ತತಿ.
ಪುಷ್ಪ ಪುಷ್ಪ, ನಿನ್ನ ಮೇಲೆ ಒಂದು ಹಾಡು ಹಾಡಲಿ.
ಹಾಡು ಹಾಡು ಮಾಮ ಹಾಡು.
ಅಳತಿಯ ಕಗಸಿ ದಾಟಾಗೆ ತಿಳಿಲಿಲ್ಲೇನ ಮದುವೆ ಆಗಾಗೆ, ಅಳತಿಯ ಕಗಸಿ ದಾಟಾಗೆ ತಿಳಿಲಿಲ್ಲೇನ ಮದುವೆ ಆಗಾಗ, ಹಂಗರ ಮಾಡಿದಿ ನೀ ನನ್ನ ಮನದಾಗ, ಹಂಗರ ಮಾಡಿದಿ ನೀ ನನ್ನ ಮಗಲಾಗ, ಹೇ ಹಂಗರ ಇರ್ತಿ ಗಂಡನ ಮನಿಯಾಗ, ಅಳತಿಯ ಕಗಸಿ ದಾಟಾಗೆ ತಿಳಿಲಿಲ್ಲೇನ ಮದುವೆ ಆಗಾಗೆ.
ಕೊಡದೈತ್ ನೋಡ್ರಿ ಇದು ಸಸ್ತದಾಗ ಸಸ್ತದಾಗ.
ಇದು ಹತ್ತು ರೂಪಾಯಿ ಇದ್ರು ಬ್ಯಾಡ್ರಿ ನಮಗ, ಇದೆಲ್ಲ ಕ್ಲಾಸ್ ಆಗೇ ಇಲ್ಲಿ ಬಂದತ್ರಿ,
ನಾಯ ಎಲ್ಲ ತರ್ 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 ತರ್.
ಒಟ್ಟ ಬ್ಯಾಡ್ರಿ.
ಓಯ್ ಬಟನ್ ರಜ, ಏನ್ ಕಲಸ ಆಗಿ ಬಂದನ್ನ? ನಾ ಕಲಸ ಆಗಿದ್ದೆ ಅಂದ್ರ ನನ್ನ ಯಾಕೆ ಇಲ್ಲಿ ಕರೆಸ್ತಿದ್ಯಪ್ಪ? ಹೌದಿಲ್ಲ? ಹೌದ್ ಮಾತಂದ್ ನಮ್ಮ ಮಾತವು ಬೀಜ ಮಾತವು, ನಮ್ದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ನಾ ಕಲಾಸ ಆಗಿದ್ದೆ ಅಂದ್ರ ನನ್ನ ಯಾಕೆ ಒಲ್ಲಿ ಒಲ್ಲಿ ಅಂದ್ರ ಕರೆಸಿರಪ್ಪ ಇವು? ಅದನ್ನ ಹೇಳಲೇ ನೀ ನೀ ನೀನ ಅಪ್ಪ ಹುಟ್ಟಿದ್ ಮಾತಾಡ ಮಾತಾಡ್ಬೇಕು.
ಹಾ ಹಾ ಪುಷ್ಪ ಪುಷ್ಪ ಹೇಳ್ತೇನೆ ಅಂದ್ರ ನೀ
ಇಲ್ಲಿ ಇಟ್ಟು ಮಾತಾಡ್ತಾನಲ್ಲಿವ ಮಗ ಅಲ್ಲಿವ, ನಮ್ಮ ಅತ್ತಿ ಮಾವನ್ ಮಗ ಅಂದೆ. ಹಾ ಪೂಜ್ ಮಾಮ.
ನೀ ಯಾಕೆ ಅಲ್ಲಿ ನೀ ಪೂಚತನ ಪೂಚ್ತನು ಇಲ್ಲ ಲಾಸ್ಟ್ ಗೀಸ್ತನು.
ಹಾ ನಾ ರೆಡಿ ಮಾಡ್ಕೊಂಡ ಬಂದಿನಿ.
ಹಾ ಹಾ ಗೀಚಾಕ್ ರೆಡಿ.
ಗೀಚ ಎಬಸೆ ನಿಂದೈತಿ ಎಬಸೆ ನಿಂದ.
ಎಬಸ ನಂದ ಎಬಸಲ, ನಾನ್ ಎಬ್ಸಿದ್ರೆ ನೀವು ಉಳಿಯಂಗಿಲ್ಲ ಇಲ್ಲಿ.
ನಾ ರೆಡಿ.
ಲೆಕ್ಕನಂತೀನಿ ದೋಸ್ತ. ಇವತ್ತ ಲಾಸ್ಟ್ ಐತಿ, ಮುಗಿಸೇ ಹೋಕಿನಿ. ಮತ್ತ ನಾಳಿದ್ರ ಬನಶಂಕರ ನಮ್ದು.
ಹಾ, ಅಲ್ಲಿ ನೋಡಕ್ ಬರತ್ತೀವಿ ನಾವು.
ಎಬಸ್ ಬರಾಕಂತ ಹೇಳ ಇರುದಲ್ಲ. ನೀ ಎಬಸ್ ಈಗ, ನೀ ಎಬಸ್ಲೆ ನಾ ಎಬಸ್ಲೆ.
ನೀ ಎಬಸ್, ನೆಕ್ಸ್ಟ್ ನಾ ಎಬಸ್ತಾನ.
ಹಾ, ಎನ್ನ ಪಳ್ಳ ಪಳ್ಳ ಬಳ್ಳಿತ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಏನ ಪಳ್ಳ ಪಳ್ಳ ಬಳ್ಳಿತ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ ಒಳ್ಳೆ ತವ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಏನ್ ಜಾರ ಬಿದ್ದಿಗಿದ್ಯೋ ಮನ
ಜಮಖಂಡ್ಯಾಗ ಕಲಿತಿದ್ದಿ ಜಿಜಿಯ ಕಾಲೇಜ, ಅಲ್ಲೇ ಕೂಡಿದ್ದಿ ನಮ್ಮ ಲವ್ವ. ಕಟಗೇರಿ ಕಲ್ಲಪ್ಪ ಜಮಖಂಡಿ ಕಾಲೆ ನೆನಪಾಗತಾವ ಹಗಲೆಲ್ಲ. ನಮ್ಮ ಪ್ರೀತ್ಯಾಗ ಅದೇ ಹುಚ್ಚ ಅನಸಾತೈತ ನನಗಿಂತ ಹೆಚ್ಚ.
ಲವ್ವಾತೋ ಲಪಡಾತೋ, ಮೊನ್ನೆ ಅವಂದ ಮದುವೆ ಆತು. ನಿಮ್ಮ ಊರಾಗ ನಮ್ಮ ಮಾಮನ್ ಮದುವೆ ಆಗೈತಿ. ಕೈ ಮುಗಿತೀನಿ ಮದುವೆಗೆ ಬಾರ ಅನ್ನತಿತ್ತು. ನಾಲ್ಲಿ ನೀಲಿ ಮರಗೂಡದ ಮಣದಲ್ಲಿ ನಾವು ತಿರುಗಿದ ಜಾಗ ಆತೋ ಈಗ ಕಾಲೇ. ಲವ್ವಾತೋ ಲಪಡಾತೋ, ಮೊನ್ನೆ ಅವಂದ ಮದುವೆ ಆತು. ಕೈ ಮುಗಿತೀನಿ ಮದುವೆಗೆ ಬಾರ ಅನ್ನತಿತ್ತು. ದೋಸ್ತ, ಹತ್ತಿ ಆದ್ರ ಅಮೃತ ಕೂಡ ವಿಷ ಆಕೇತಂತ.
ಹೌದು ಪುಷ್ಪ.
ಮೊದಲ ಮಾತು ಪೂಚಪ್ಪ.
ಪುಟ್ಟವ್ವ ನನ್ನ ಬಿಟ್ಟಳು ಬಿಟ್ಟಳು ನಾಟಕ ಮಾಡು ಹುಡುಗನ, ನನ್ನ ಮನೆಗೆ ಬರಲಿಲು ಬರಲಿಲು ಮನ ಮೆಚ್ಚಿ ನಡೆದಿಲು. ನನ್ನ ದನಿ ಕೇಳಿ ಬರತಿದ್ದಳು, ಮನಿ ಮನಿ ಮಾತು ಕೇಳಿ ನನ್ನ ಬಿಟ್ಟ ಹೋಯಳು. ಪುಟ್ಟವ್ವ ಬಿಟ್ಟಳು ಬಿಟ್ಟಳು ನಾಟಕ ಮಾಡು ಹುಡುಗನ, ನಮ್ಮ ಮನೆಗೆ ಬರಲಿಲು ಬರಲಿಲು ಮನ ಮೆಚ್ಚಿ ನಡಿಲಿಲು.
ಪೊಂಡ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲೊಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕು ಅನಸತೈ ಒಂದರ. ಹೊಟ್ಟಿಗೆ ಕೂಳಿಲ್ಲ ಕಣ್ಣಿಗೆ ನಿದ್ದಿಲ್ಲ, ಅಳತೈತಿ ಮನಸ್ಸು ಕೊರಗಿ.
ಕೈ ಮುಗಿತೇನ ಬಾರ ತಿರುಗಿ. ಫೋನ ಮಾಡಿಲ್ಲ ಯಾಕ ನನ್ನ ಲವ್ವರ, ಲೋಕ ಮಾಡ್ಯಾನೋ ಯಾಕ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕು ಅನಸತೈತಿ.